Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಿಮಗೆ ಇನ್ನೊಂದು ಡಿಫ್ರೆಂಟಾಗಿ ಮತ್ತು ವೆರಿ ಈಸಿಯಾಗಿ ಮತ್ತೊಂದು ಮ್ಯಾಟ್ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ ನಿಮಗೆ. ಇದಂತೂ ತುಂಬ ಸುಲಭ ಇದೆ. ಮತ್ತು ಎಲ್ಲರ ಮನೆಯಲ್ಲೂ ವೇಸ್ಟ್ leggings ಅಂತೂ, waste T shirt, waste night pants ಇದ್ದೇ ಇರುತ್ತೆ. ಅವನ್ನ ಎಲ್ಲರೂ ಬಿಸಾಕಿರ್ತಾರೆ. ಅದನ್ನು ರೀಯೂಸ್ ಮಾಡಿಕೊಂಡು ಒಂದು ಬ್ಯೂಟಿಫುಲ್ಲಾಗಿ door mat ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ಫಸ್ಟು ನಾನಿಲ್ಲಿ ಒಂದು ರೌಂಡ್ ಶೇಪಲ್ಲಿ ಹಾಕ್ತಾಯಿದ್ದೀನಿ ಈ ಮ್ಯಾಟ್ನ. ಅದಕ್ಕೆ ರೌಂಡ್ ಶೇಪಲ್ಲಿ ನಾನು ವೇಸ್ಟ್ ನೈಟ್ ಪ್ಯಾಂಟ್ ಇರುತ್ತಲ್ಲ, ಅದನ್ನು ನಾನು ಕಟ್ ಮಾಡ್ಕೊತಿರೋದು. ನೀವು ಬೇಸ್ಮೆಂಟಿಗೆ ಯಾವ ಬಟ್ಟೆನಾದರೂ ತೊಗೊಳ್ರೆ ನಡೆಯುತ್ತೆ. ಕಾಟನ್ ಬಟ್ಟೆ ಆದರೂ ತೊಗೋಬೋದು, ಇಲ್ಲ ಅಂತ ಹೇಳಿದ್ರೆ T shirt cloth, T shirt ಮಿಕ್ಕಿದರೆ ಅದನ್ನು ಈ ಥರ ನಿಮಗೆ ಚ ಸ್ಕ್ವೇರ್ ಶೇಪ್ ಬೇಕಂದರೆ ಸ್ಕ್ವೇರಲ್ಲಿ ಕಟ್ ಮಾಡ್ಕೋಬೋದು. ನಾನು ರೌಂಡ್ ಶೇಪಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಒಂದು ರೌಂಡ್ ಫಸ್ಟ್ ನಾನು ನಿಮಗೆ ಎಷ್ಟು ಅಳತೆ ಬೇಕೋ ಅಷ್ಟು ಮಾಡ್ಕೋಬೇಕು. ನಾನು ಇಷ್ಟು ಮೀಡಿಯಮಾಗಿ ಮಾಡ್ತಾಯಿದ್ದೀನಿ. ಫುಲ್ ದೊಡ್ಡದು ಅಲ್ಲ, ಫುಲ್ ಸ್ಮಾಲು ಅಲ್ಲ, ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಸೊ ಇದನ್ನು ಡಬಲ್ಲಾಗಿ ಮಾಡ್ಕೋಬೇಕು ಈ ಥರ. ಸೊ ಫಸ್ಟ್ ಒಂದು ನಾವು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡು ಮತ್ತು ಅದಕ್ಕೆ ಇನ್ನೊಂದು ಬಟ್ಟೆಯನ್ನು ಸೇಮ್ ಅಟ್ಯಾಚ್ ಮಾಡಬೇಕು. ಸೊ ಇವಾಗ ಕೆಳಗಡೆ ನಾನು ಮಷಿನಿಂದ, ಟೈಲರಿಂಗ್ ಮಷಿನಿಂದ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಫುಲ್ ರೌಂಡ್ ಶೇಪಲ್ಲಿ ಬಟ್ಟೆನ ಅಟ್ಯಾಚ್ ಮಾಡಬೇಕು. ಮತ್ತು ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ಯಾವ ಥರ ನಾವು ತಿರುಗಿಸ್ಕೊಂಡು ಅದನ್ನು ಮತ್ತೆ ಇನ್ನೊಂದು ಹೊಲಿಗೆ ಹಾಕಬೇಕು ಅದ್ರ ಮೇಲ್ಗಡೆ. ಫುಲ್ ಹೊಲಿಗೆ ಹಾಕಿದ ಮೇಲೆ ಈ ಥರ ಎಕ್ಸ್ಟ್ರಾ ಆಗಿರೋದನ್ನೆಲ್ಲ ಇವಾಗ ಕಟ್ ಮಾಡ್ತಿದ್ದೀನಿ. ಎಕ್ಸ್ಟ್ರಾ ಆಗಿದ್ದು ಕಟ್ ಮಾಡಿ ತೆಗೀರಿ. ಈ ಮ್ಯಾಟ್ ಅಂತೂ ನೀವೆಲ್ಲರೂ ಟ್ರೈ ಮಾಡಿರಿ. ಜಸ್ಟ್ ನೀವು ಅರ್ಧ ಗಂಟೆನಲ್ಲಿ ಈ ಮ್ಯಾಟ್ ರೆಡಿ ಮಾಡ್ಬೋದು. ಮತ್ತು ಬ್ಯೂಟಿಫುಲ್ ಆಗಿರ್ತೈತಿ, ಮತ್ತು ಸಖತ್ತು ಸ್ಮೂತಾಗಿರ್ತೈತಿ ಈ ಮ್ಯಾಟು, ತುಂಬಾ ಚೆನ್ನಾಗಿರ್ತೈತಿ. ಮತ್ತು ಇದನ್ನು ಎರಡು ಕಡೆಯೂ ಹೊಲಿಯುವಾಗ ಸೊ ನೈಂಟಿ ಪರ್ಸೆಂಟ್ ಅಷ್ಟೇ ಹೊಲಿಬೇಕು, ಸ್ವಲ್ಪ ಜಾಗ ಬಿಟ್ಕೊಂಡಿರ್ಬೇಕು. ಇವಾಗ ನಾನು ತೋರಿಸ್ತೀನಿ ನೋಡಿರಿ ಯಾವ ಥರ ಅಂತ. ಸೊ ನೋಡಿರಿ, ಇಲ್ಲಿ ನಾನು ಒಂದು ಸ್ವಲ್ಪ ಒಂದು ನಾಲ್ಕು ಇಂಚಷ್ಟು ನಾನು ಜಾಗನ ಅಂದರೆ ಹೊಲಿದೇ ಬಿಟ್ಟಿದ್ದೀನಿ. ಸೊ ಅಲ್ಲಿಂದ ನಾನು ಈ ಬಟ್ಟೆನ ಉಲ್ಟಾ ಮಾಡ್ಕೋತೀನಿ. ಸೊ ಯಾಕಂತಂದರೆ ಎಲ್ಲ ಹೊಲಿಗೆಗಳು ಮತ್ತು ಎಡ್ಜಸ್ ಎಲ್ಲ ಒಳಗಡೆ ಹೋಗಲಿ ಅಂತಷ್ಟೇ. ಸೊ ನೋಡಿರಿ, ಹಿಂಗಾದರೆ ಚೆನ್ನಾಗಿ ಫಿನಿಶಿಂಗ್ ಸಿಗುತ್ತೆ. ಮತ್ತು ನಾವು ಮೇಲ್ಗಡೆ ಬಟ್ಟೆನ ಹಾಕಿ ಮತ್ತೆ ಮಡಚಿ ಹೊಲಿಯೋ ಅವಶ್ಯಕತೆ ಇರಲ್ಲ. ಸೊ ಈ ಥರ ನೋಡಿರಿ, ಫಸ್ಟು ಒಂದು ಒಂದು ರೌಂಡು ಒಂದು ಹೊಲಿಗೆ ಹಾಕಿ, ಸೊ ಈ ಥರ ಒಂದು ಸ್ವಲ್ಪ ಬಟ್ಟೆ ಬಿಟ್ಕೊಂಡು ಅದನ್ನು ತಿರುಗಿಸಿ ಬಟ್ಟೆನ ಉಲ್ಟಾ ಮಾಡಿ, ಸೊ ಈ ಥರ ಇನ್ನೊಂದು ನೆಕ್ಸ್ಟ್ ಫುಲ್ ರೌಂಡ್ ಇನ್ನೊಂದು ಹೊಲಿಗೆ ಬಿಟ್ಟರೆ ಅಲ್ಲಿಗೆ ಚೆನ್ನಾಗಿ ಫಿನಿಶಿಂಗ್ ಬರ್ತೈತಿ ಮತ್ತು ಬಿಗಿ ಕೂಡ ಆಗ್ತೈತಿ. ಈ ಥರ ಕಂಪ್ಲೀಟಾಗಿ ಸೊ ಫುಲ್ ನಾವು ಹೊಲಿಗೆ ಬಿಟ್ಕೋಬೇಕು ಅದನ್ನು ಎಡ್ಜಿಗೆ. ಇವಾಗ ನೋಡಿ, ನಾನು ಕಂಪ್ಲೀಟಾಗಿ ಫುಲ್ ಎಡ್ಜಿಗೆ ಹೊಲಿಗೆನ ಬಿಟ್ಟಿದ್ದೀನಿ. ಸೊ ಫಿನಿಶ್ ಆಗಿದೆ. ಸೊ leggings ಅಥವಾ ಟೀ ಶರ್ಟ್ ಕ್ಲಾತು ಈ ಥರ ನೀವು ಪೀಸ್ನ ಕಟ್ ಮಾಡ್ಕೋಬೇಕಾಗ್ತೈತಿ ನೋಡಿರಿ. ಟೀ ಶರ್ಟ್ ಕ್ಲಾತು ಅಥವಾ leggings ಅಥವಾ ನೈಟ್ ಪ್ಯಾಂಟು, ನೈಟ್ ಪ್ಯಾಂಟ್ ತುಂಬ ದಪ್ಪ ಇದ್ದರೆ ಬೇಡ, ಟೀ ಶರ್ಟ್ ಕ್ಲಾತ್ ಅಥವಾ leggings ಇವೆರಡನ್ನೂ ನೀವು ಈ ಥರ ಪೀಸ್ನ ಮಾಡ್ಕೋಬೇಕು. ಎರಡೆರಡು ಇಂಚಿಗೆ ನೀವು ಕಟ್ ಮಾಡ್ಕೊಂಡ್ರೆ ಸಾಕು. ಇಷ್ಟು ನಾನು ತೋರಿಸಿದ್ನಲ್ಲ ಅಷ್ಟಾಗಲ್ಲ ಉದ್ದ ಈ ಥರ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಫಸ್ಟು ನಿಮ್ಮದು ಎಷ್ಟು ಲಗ್ ಒಂದೇ ಕಲರ್ legings ಇದ್ದರೆ ಅದನ್ನೇ ಕಟ್ ಮಾಡ್ಕೋಬೋದು, ಇಲ್ಲ ಸುಮಾರಿದೆ ಅಂತ ಹೇಳಿದ್ರೆ ಎಲ್ಲ ಕಲರ್ನೂ ಕಟ್ ಮಾಡ್ಕೋಬೋದು. ಟೀ ಶರ್ಟು legings ಎರಡು ಮಿಕ್ಸ್ ಮಾಡ್ಬೋದು. ನಾನು ಇಲ್ಲಿ ಅದೇ ಥರ ಮಾಡಿದ್ದೀನಿ. ಸೊ ಟೀ ಶರ್ಟು ಮತ್ತು legings ಎಲ್ಲ ಕಟ್ ಮಾಡಿ ಮಿಕ್ಸ್ ಮ್ಯಾಚ್ ಮಾಡಿದ್ದೀನಿ. ಅಂದರೆ ಒಂದು ರೌಂಡ್ ಫುಲ್ ಒಂದು ರೌಂಡಿಗೆ ಬೇರೆ ಕಲರು ಮತ್ತು ಸೆಕೆಂಡ್ ರೌಂಡಿಗೆ ಬೇರೆ ಕಲರು ಈ ಥರ ಅಟ್ಯಾಚ್ ಮಾಡಿದ್ದೀನಿ ನಾನು. ಇವಾಗ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ಮೇಲೆ ಸೊ ಈ ಥರ ನೋಡಿರಿ, ಒಂದೊಂದೇ ಎರಡೆರಡೇ ನಾವು ಅದನ್ನು ನಿ ನಿಧಾನಕ್ಕೆ ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಲೆಂತಿ ಆಗಬಾರ್ದು ವಿಡಿಯೋ ಅಂತ, ಬಟ್ ನಾನು ಸ್ಲೋ ಆಗಿ ಸ್ಟಿಚ್ ಮಾಡಿದ್ದೀನಿ. ಸೊ ಈ ಥರ ನೀವು ಒಂದೊಂದೇ ಅಟ್ಯಾಚ್ ಮಾಡಿ ಹತ್ತತ್ತಿಗೆ ಇಡಬೇಕು, ದೂರ ದೂರ ಆಗಬಾರ್ದು. ಸೊ ಅದ್ರ ಹತ್ರನೇ ಫುಲ್ ಅದಕ್ಕೆ ಅಟ್ಯಾಚ್ ಮಾಡಿನೇ ಈ ಥರ ಸ್ಟಿಚ್ ಮಾಡ್ಕೊತ ಬರಬೇಕು. ನಾನು ಎಷ್ಟು ಕ್ಲೋಸಾಗಿ ಇಟ್ಟಿದ್ದೀನಿ ನೋಡಿರಿ, ಆ ಥರ ಫುಲ್ಲು ಕ್ಲೋಸಾಗಿಟ್ಟು legings ಬಟ್ಟೆನ ಈ ಥರ ಸ್ಟಿಚ್ ಮಾಡ್ತಾ ಬರಬೇಕು. ಸೊ ನಾವು ಹೊರಗಡೆಯಿಂದ ಸ್ಟಿಚ್ ಮಾಡ್ಕೊತ ಹೋದರೆ ನೀಟಾಗಿ ಬರ್ತೈತಿ. ಸೊ ಈ ಥರ ಕಂಪ್ಲೀಟಾಗಿ ಒಂದು ರೌಂಡ್ ಫುಲ್ ಒಂದೇ ಕಲರ್ ಹಾಕಿದರೆ ಚೆನ್ನಾಗಿ ಕಾಣಿಸ್ತೈತಿ. ಸೊ ಕಂಪ್ಲೀಟಾಗಿ ನಾನು ವೈಟ್ ಹಾಕ್ತಾಯಿದ್ದೀನಿ ಇಲ್ಲಿ. ಸೊ ನೋಡಿರಿ, ಒಂದು ರೌಂಡ್ ಈಗ ಫುಲ್ ಕಂಪ್ಲೀಟಾಗಿ ಹಾಕಿದ್ದೀನಿ. ಇದು ಹೆಚ್ಚು ಕಡಿಮೆ ಏನು ಇದೆಯಲ್ಲ ಅದನ್ನು ಲಾಸ್ಟ್ ನಾವು ಮ್ಯಾಟ್ ಮುಗಿದ ಮೇಲೆ ಸ ಕಟ್ ಮಾಡ್ಕೊಂಡ್ರೆ ಆಯಿತು, ಇವಾಗೇನು ಬೇಡ. ಇದಾದಮೇಲೆ ನಾನು ಒಂದು ಒಂದು ಸ್ಟಿಚ್ ಹಾಕಿದ್ದೀನಿ ಒಂದು ರೌಂಡು. ಸೊ ಅದಕ್ಕೆ ಈಗ ಬಿಗಿಯಾಗಬೇಕು ಅಂತ ಹೇಳಿದ್ರೆ ಇನ್ನೊಂದು ಸ್ಟಿಚ್ ಹಾಕಿದರೆ ಚೆನ್ನಾಗಿರ್ತೈತಿ. ಹಾಗಾಗಿ ಸೊ ಅದೇ ಸ್ಟಿಚ್ಗೆ ಇನ್ನೊಂದು ಸ್ಟಿಚ್ಚು ಬಿಗಿ ಆಗಲಿ ಅಂಥೇಳಿ ಸ ಸೊ ಎರಡು ಸ್ಟಿಚ್ ಹಾಕಿರಿ ನೀವು ಆದರೂ ಕೂಡ. ಸೊ ನಾನೀಗ ಸೆಕೆಂಡ್ ರೌಂಡ್ ಸ್ಟಿಚ್ ಹಾಕಕತ್ತೀನಿ. ಕೆಲವೊಂದು ದೊಡ್ಡ ಪೀಸ್ ಏನಿದೆ ಲೆಗ್ಗಿನ್ಸ್ದು ಅದನ್ನು ನಾವು ನೆಕ್ಸ್ಟು ಮ್ಯಾಟ್ ಕಂಪ್ಲೀಟ್ ಆದಮೇಲೆ ಕಟ್ ಮಾಡ್ಕೋಬೋದು. ಸೊ ಫಸ್ಟ್ ರೌಂಡ್ ಕಂಪ್ಲೀಟ್ ಆದಮೇಲೆ ಸೊ ಸೆಕೆಂಡ್ ರೌಂಡು ನೀವು ಅಲ್ಲಿಂದ ಎಡ್ಜಿಂದ ಸ್ಟಾರ್ಟ್ ಮಾಡಬಾರ್ದು. ನಾವೇನು ಫಸ್ಟ್ ರೌಂಡು legings ಹಾಕಿರ್ತೀವಲ್ಲ ಅದನ್ನು ಸ್ವಲ್ಪ ಮಡಚಬೇಕು ಆ ಕಡೆ. ಸೊ ಕಂಪ್ಲೀಟಾಗಿ ಬಾಗಿಸಿ ಅದ್ರ ಕೆಳಗಡೆನೇ ಒಂದು ಇಂಚ್ ಪ್ಲೇಸ್ ಬಿಟ್ಟು ಮತ್ತು ನಾವು ಅಗೇನ್ ಅದೇ ಥರ ನಿಮಗೆ ಬೇರೆ ಕಲರ್ ಬೇಕಿದ್ದರೆ ಬೇರೆ ಕಲರು, ಇಲ್ಲಾಂದರೆ ಸೇಮ್ ಕಲರ್ legings ಈ ಥರ ನೋಡಿರಿ ಬಟ್ಟೆನ ಕ್ಲೋಸಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಹೋಗಬೇಕು. ಸೊ ಸೇಮ್ ನಾವೇನು ಫಸ್ಟ್ ರೌಂಡ್ ಏನು ಸ್ಟಿಚ್ ಮಾಡ್ತಾ ಬಂದಿದ್ವಲ್ಲ ಅದೇ ಥರನೇ ಇದನ್ನು ಸ್ಟಿಚ್ ಮಾಡ್ತಾ ಬರಬೇಕು. ಸೊ ನೋಡಿರಿ, ಇವಾಗ ಸೆಕೆಂಡ್ ರೌಂಡ್ ಕೂಡ ನಾನು ಸ್ಟಿಚ್ ಮಾಡಿದ್ದಾಗಿದೆ. ಸೊ ನಾನಿವಾಗ ತೋರಿಸ್ತಾ ಇದ್ದೀನಲ್ಲ ಆ ಥರ ಫಸ್ಟ್ ನಾವು ಏನು ಪೀಸ್ನ ಹಚ್ಚಿರ್ತೀವಿ ಅದನ್ನು ಸ್ವಲ್ಪ ಈ ಕಡೆ ಬಾಗಿಸಿ ನಾವು ಅದ್ರ ಕೆಳಗಡೆನೇ ಒಂದು ಇಂಚು ಜಾಗ ಬಿಟ್ಟು ಮತ್ತು ಅಲ್ಲಿಂದನೇ ಸ್ಟಿಚ್ ಮಾಡ್ತಾ ಬರಬೇಕು. ಸೊ ಇದೇ ಥರ ಮ್ಯಾಟ್ ಕಂಪ್ಲೀಟ್ ಆಗೋವರೆಗೂ ಸೊ ಎಷ್ಟು ರೌಂಡ್ ಬರುತ್ತೆ ಸೊ ಮಧ್ಯಕ್ಕೆ ಬರೋವರೆಗೂ ಫುಲ್ ನಾವು ಇದೇ ಥರನೇ ಸ್ಟಿಚ್ ಮಾಡ್ತಾ ಬರಬೇಕು. ಸೊ ನಾನು ಕಂಪ್ಲೀಟಾಗಿಯೇ ವಿಡಿಯೋ ಮಾ ಅಂದರೆ ಡೀಟೇಲಾಗಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ವಿಡಿಯೋ ಮಾಡಿದ್ದೀನಿ, ಮತ್ತು ಬೇಡದೇ ಇರೋ ಕಡೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಮತ್ತು ಬೇಡದೆ ಫುಲ್ ನಿಮಗೆ ಸ್ಟಿಚ್ ಮಾಡೋದನ್ನೇ ತೋರಿಸೋದು ಅವಶ್ಯಕತೆ ಏನಿರಲ್ಲ, ಅಲ್ಲಿಗೆ ನಾನು ಕಟ್ ಮಾಡಿದ್ದೀನಿ. ಸೊ ನಿಮಗೆ ಎಲ್ಲಿ ಬೇಸಿಕ್ ಫಸ್ಟ್ ಮತ್ತು ಲಾಸ್ಟ್ ಅರ್ಥ ಆಗೋ ಥರ ವಿಡಿಯೋ ಮಾಡಿ. ಸೊ ನಾನು ಮದ್ದಿದ್ದು ಕಟ್ ಮಾಡಿದ್ದೀನಿ ವಿಡಿಯೋನ. ಸೊ ಇದೇ ಥರನೇ ಫುಲ್ಲು ಮ್ಯಾಟ್ ಕಂಪ್ಲೀಟ್ ಆಗೋವರೆಗೂ, ಮಧ್ಯಕ್ಕೆ ಬರೋವರೆಗೂ, ಫುಲ್ ಫಿನಿಶ್ ಆಗೋವರೆಗೂ ಇದೇ ಥರನೇ ಸ್ಟಿಚ್ ಮಾಡಬೇಕು. ಸೊ ಬೇರೆ ಬೇರೆ ಕಲರ್ಸ್ ಲಗ್ಗೆ legings ಪೀಸ್ ಮತ್ತು ಟೀ ಶರ್ಟ್ ಪೀಸ್ ಹಾಕಿ ಸ್ಟಿಚ್ ಮಾಡೋದಷ್ಟೇ. ನೋಡಿರಿ, ಈಗ ನಾನು ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತಿದ್ದೀನಿ. ಫುಲ್ಲು ಸ್ಮೂತಾಗಿದೆ ಮತ್ತು ಲುಕ್ ಕೂಡ ಚೆನ್ನಾಗಾಗೈತಿ, ತುಂಬಾ ಬ್ಯೂಟಿಫುಲ್ ಆಗಿದೆ ಮತ್ತು ವೆರಿ ಈಸಿ, ಕ್ವಿಕ್ ಆಗುತ್ತೆ ಇದು ಮ್ಯಾಟು. ಮತ್ತು ನೋಡಿರಿ ಎಷ್ಟು ಸ್ಮೂತ್ ಇದೆ, ಎಷ್ಟು ಸ್ಮೂತ್ ಫೀಲ್ ಆಗ್ತಿತ್ತು. ಮತ್ತು ನಾನು ಹೇಳಿದ್ನಲ್ಲ ಆವಾಗಲೇ, ಎಕ್ಸ್ಟ್ರಾ ಏನಿದೆಯಲ್ಲ ಕೆಲವೊಂದಷ್ಟೇ ಎಕ್ಸ್ಟ್ರಾ ಇದೆ, ಅದನ್ನು ಕಟ್ ಮಾಡಿ ತೆಗಿಬೇಕು ಈ ಥರ. ಸೊ ಮಧ್ಯಕ್ಕೆ ಎಲ್ಲಾದರೂ ಎಕ್ಸ್ಟ್ರಾ ಪೀಸ್ ಇದ್ದರೆ ಈ ಥರ ಕಟ್ ಮಾಡಿ ತೆಗೆದ್ರೆ ಆಯಿತು, ಮ್ಯಾಟ್ ಕಂಪ್ಲೀಟಾಗಿ ರೆಡಿ ಆಯಿತು. ಒಂದು ಅರ್ಧ ಗಂಟೆ ಅಷ್ಟೇ, ಬೇಗನೆ ರೆಡಿ ಆಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ಎಲ್ಲರ ಮನೆಯಲ್ಲೂ ವೇಸ್ಟ್ legings ಇರುತ್ತೆ, ಟೀ ಶರ್ಟ್ ಇರುತ್ತೆ, ಸೊ ಅದನ್ನು ಹಾಗೆ ಬಿಸಾಡಿರ್ತೀರ. ಸೊ ಈ ಥರ ಯೂನಿಕಾಗಿ ಟ್ರೈ ಮಾಡಿ, ಬ್ಯೂಟಿಫುಲ್ಲಾಗಿ ಮ್ಯಾಟ್ ರೆಡಿ ಆಗ್ತೈತಿ. ಸೊ ಎಲ್ಲರೂ ಟ್ರೈ ಮಾಡಿ, ಮ್ಯಾಟ್ ಹಾಕಿ ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಈ ವಿಡಿಯೋಗೆ ಲೈಕ್ ಕೊಡಿರಿ ಮತ್ತು ಕಮೆಂಟ್ ಮಾಡಿರಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಮತ್ತು ನೆಕ್ಸ್ಟ್ ಯಾವ ಥರ ಮ್ಯಾಟ್ ಬೇಕು ಅಂಥೇಳಿ ನನಗೆ ಕಮೆಂಟ್ ಹಾಕಿ, ಮತ್ತು ನಿಮ್ಮ ನಿಮಗೆ ನಾನು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. Thank you for watching. Bye.